ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಎಲ್ಲರೂ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಬಗ್ಗೆ ಕೇಳ್ತಿರ್ತೀರಾ. ಈ ಒಂದು ಪಿಂಕ್ ಕಾರ್ಡ್ ಎಲ್ಲಿ ಕೊಡ್ತಾರೆ, ನಾವು ಎಲ್ಲಿ ಎಲ್ಲೇ ಅರ್ಜಿ ಸಲ್ಲಿಕೆ ಮಾಡಬೇಕು, ಈ ಒಂದು ಪಿಂಕ್ ಕಾರ್ಡ್ ಇಂದ ನಮಗೆ ಬರುವಂತಹ ಉಪಯೋಗಗಳೇನು ಅಂತ ಕೇಳ್ತಿರ್ತೀರಾ. ಈ ವಿಡಿಯೋದಲ್ಲಿ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತೆ ಇದು ಪಿಂಕ್ ಕಾರ್ಡ್ ಯಾವ ರೀತಿ ಕೊಡ್ತಾರೆ, ಎಲ್ಲಿ ತಗೋಬೇಕು ನೀವು ಏನು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೆ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಬಗ್ಗೆ ಕೇಳ್ತಿರ್ತೀರಲ್ಲ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಬಂದ್ಬಿಟ್ಟು ನಿಮ್ಗೆ ಎಲ್ಲಿ ಕೊಡ್ತಾರೆ ಏನು ಅಂತ ಹೇಳೋದಕ್ಕೆ ಮುಂಚೆ ನಿಮ್ಗೆ ಈ ಒಂದು ಉಪಯೋಗಗಳನ್ನು ಹೇಳ್ತೀನಿ ನೋಡಿ. ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಅಲ್ಲಿ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ. ಆ ಒಂದು ಕ್ಯೂ ಆರ್ ಕೋಡ್ ಇಂದ ನೀವು ಏನ್ ಮಾಡ್ಬೋದು ಅಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಎಷ್ಟು ಕಂತಿನ ಹಣ ಬಂದಿದೆ ಏನು ಅಂತ ನೀವು ತಿಳ್ಕೊಬೋದು. ಮತ್ತೆ ನೆಕ್ಸ್ಟ್ ಈಗ ನಾಲ್ಕನೇ ಕಂತು ಹಣ ಇನ್ನೂ ಬಂದಿಲ್ಲ, ನಾಲ್ಕನೇ ಕಂತು ಯಾವಾಗ ಬರುತ್ತೆ ಅಂತ ದಿನಾಂಕವನ್ನು ಕೂಡ ತಿಳ್ಕೊಬೋದು. ಅದರಲ್ಲಿ ಒಂದು ಸಿದ್ದರಾಮಯ್ಯ ಅವ್ರದ್ದು ಮತ್ತೆ ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದು ಫೋಟೋ ಕೂಡ ಇರುತ್ತೆ ಪಿಂಕ್ ಕಾರ್ಡ್ ಅಲ್ಲಿ. ಮತ್ತೆ ನೋಡಿ, ಈ ಒಂದು ಪಿಂಕ್ ಕಾರ್ಡ್ ಅನ್ನ ನಿಮ್ಗೆ ಕೊಡ್ತಾರೆ, ಆದ್ರೆ ಯಾವಾಗಿಂದ ಕೊಡ್ತಾರೆ, ನೀವು ಎಲ್ಲ ಅರ್ಜಿ ಸಲ್ಲಿಕೆ ಮಾಡಬೇಕು ಅಂತ ಕೇಳ್ತಿರ್ತೀರಾ. ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಪಡ್ಕೊಳ್ಳೋಕೆ ನೀವು ಯಾವುದೇ ರೀತಿಯಾದ ಅರ್ಜಿ ಸಲ್ಲಿಕೆ ಮಾಡುವಂತ ಅವಶ್ಯಕತೆ ಇಲ್ಲ. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ರೆ ಸಾಕು. ಹಾಗಾದ್ರೆ ಈ ಒಂದು ಪಿಂಕ್ ಕಾರ್ಡ್ ಅನ್ನ ನಮ್ಗೆ ಎಲ್ಲಿ ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಈ ಒಂದು ಪಿಂಕ್ ಕಾರ್ಡ್ ಅನ್ನ ನಿಮ್ಗೆ ಎಲ್ಲಿ ಕೊಡ್ತಾರೆ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ತಗೊಂಬಂದ್ ಕೊಡ್ತಾರೆ. ಯಾರು ಮನೆ ಬಾಗಿಲಿಗೆ ತಗೊಂಬಂದ್ ಕೊಡ್ತಾರೆ ಅಂದ್ರೆ ನಿಮ್ಮ ಒಂದು ಅಂಗನವಾಡಿ, ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರು ಇಲ್ಲ ಅಂದ್ರೆ ಆಶಾ ವರ್ಕರ್ಸು ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಪಿಂಕ್ ಕಾರ್ಡ್ ಅನ್ನ ಕೊಡ್ತಾರೆ. ಈ ಒಂದು ಪಿಂಕ್ ಕಾರ್ಡ್ ಅನ್ನ ಯಾವಾಗಿಂದ ಕೊಡ್ತಾರೆ, ಇದು ತಗೊಂಡ್ರೇನ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಅಂತ ನೀವು ಕೇಳ್ಬೋದು. ನೋಡಿ, ಈಗ ಸದ್ಯಕ್ಕೆ ಪಿಂಕ್ ಕಾರ್ಡ್ ಇಲ್ಲದೆ ಇದ್ರೂ ನಿಮ್ಗೆ ಹಣ ಬರ್ತಿದೆ. ಮುಂದಿನ ದಿನಗಳಲ್ಲಿ ಪಿಂಕ್ ಕಾರ್ಡ್ ವಿತರಣೆ ಮಾಡಿದ್ಮೇಲೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಆ ಒಂದು ಗೃಹಲಕ್ಷ್ಮಿಯ ಪಿಂಕ್ ಕಾರ್ಡ್ ಇದ್ರೇನೆ ನಿಮ್ಗೆ ಹಣ ಆದ್ರೆ ವಿತರಣೆ ಆಗುತ್ತೆ. ಈಗ ಯಾವಾಗಿಂದ ನಿಮ್ಗೆ ಆ ಒಂದು ಗೃಹಲಕ್ಷ್ಮಿಯ ಪಿಂಕ್ ಕಾರ್ಡ್ ಕೊಡ್ತಾರೆ ಏನು ಅಂತ ನೀವು ಕೇಳ್ಬೋದು. ಯಾವಾಗಿಂದ ಕೊಡ್ತಿದಾರೆ ಅಂದ್ರೆ ಜನವರಿ ತಿಂಗಳಿಂದ ಕೊಡ್ತಾರೆ ಅಂತ ಈಗ ಬಂದಿರುವಂತಹ ಮಾಹಿತಿಗಳ ಪ್ರಕಾರ ನಿಮ್ಗೆ ಜನವರಿಯಿಂದ ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಆದ್ರೆ ಕೊಡ್ತಾರೆ. ನೀವು ಯಾವುದೇ ರೀತಿಯಾದ ಅರ್ಜಿ ಸಲ್ಲಿಕೆ ಏನು ಮಾಡುವಂತಹ ಅವಶ್ಯಕತೆ ಇಲ್ಲ. ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ರೆ ಸಾಕು, ಓಕೆನಾ? ನಿಮ್ಗೆ ಗೃಹಲಕ್ಷ್ಮಿಯ ಪಿಂಕ್ ಕಾರ್ಡ್ ಆದ್ರೆ ಕೊಡ್ತಾರೆ. ಈಗ ನೀವು ಕೇಳ್ಬೋದು, ಹಾಗಾದ್ರೆ ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಬಗ್ಗೆ ನಮಗೆ ಮಾಹಿತಿ ಸಿಕ್ತು, ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಸಾಕಷ್ಟು ಜನ ಕೇಳ್ತಿರ್ತೀರಾ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ನಿಮ್ಗೆ ಯಾವಾಗ ಬರುತ್ತಂದ್ರೆ ಈಗ ಸದ್ಯಕ್ಕೆ ಈಗ ಒಂದು ಟೂ ಡೇಸ್ ಬ್ಯಾಕ್ ಏನೋ ಬಿಡುಗಡೆ ಆಗಿದೆ ಹಣ. ನಿಮ್ಗೆ ಹಣ ಬರೋದಕ್ಕೆ ಇನ್ನೊಂದು ಫೈವ್ ಟು ಸಿಕ್ಸ್ ಡೇಸ್ ತಗೋಬಹುದು, ಅಂದ್ರೆ ಐದರಿಂದ ಆರು ದಿನ ಆದ್ರೆ ಆಗುತ್ತೆ. ಇನ್ನು ಸ್ವಲ್ಪ ವೇಟ್ ಮಾಡಿ, ಒಂದು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಲ್ಲ, ಈ ತಿಂಗಳ ಎಂಡ್ ಒಳಗಡೆ ಅಂದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣನೂ ಬರುತ್ತೆ.
ಅದ್ರ ಜೊತೆಗೆ ಏನೊಂದು ಪೆಂಡಿಂಗ್ ಹಣ ಇದೆ, ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು, ಆ ಒಂದು ಪೆಂಡಿಂಗ್ ಹಣ ಕೂಡ ಜಮಾ ಆಗುತ್ತೆ. ಈಗ ಪೆಂಡಿಂಗ್ ಹಣ ಬರದೇ ಇರೋವ್ರಿಗೆ ನೆಕ್ಸ್ಟ್ ಒಂದು ಹೊಸ ಅಪ್ಡೇಟ್ ಇದೆ. ಆ ಒಂದು ಅಪ್ಡೇಟ್ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಾದ್ರೆ ತಿಳಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದೇ ಸರಿ ಕನ್ಫ್ಯೂಸ್ ಆಗೋದು ಬೇಡ. ಇದು ಸದ್ಯಕ್ಕೆ ಅಪ್ಡೇಟ್. ನಿಮ್ಗೆ ಬೇರೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರುತ್ತೆ.